ನಮಗೆ ಒಂದು ಅವಕಾಶವನ್ನು ಕೊಟ್ಟಿದ್ದೀರಾ Deepika madam, doctor Deepika madam, ನಿಮಗೆ ತುಂಬಾ ಧನ್ಯವಾದಗಳು. ಆ ಇನ್ನೊಂದೇನೆಂದ್ರೆ ನಮ್ದು ಒಂದು ಚಿಕ್ಕ ಒಂದು ಸಮುದಾಯ ಅಂತ ಇದೆ, ಸಂಗೀತ ಸಮುದಾಯ ಅಂತ. ನಾವು ಪ್ರತಿ ವಾರ ಅಲ್ಲಿ ನಾವು ಪ್ರಾಕ್ಟೀಸ್ ಮಾಡ್ತೀವಿ, ವಿಲ್ಲೋ ಸಂಗೀತ ಸಮುದಾಯ ಅಂತ. ಸೊ ನಮ್ದ್ರಲ್ಲಿ ಆಲ್ಮೋಸ್ಟ್ ಒಂದು ಹತ್ತು ಹದಿನೈದು ಜನ ಇದೀವಿ ನಾವು.
ಇಲ್ಲೊಂದು ಕಾರ್ಯಕ್ರಮ ಮಾಡಿ.
ಸೊ ನಾವು ಒಂದ್ ಬೇಕಾದ್ರೆ ಒಂದು ಕಾರ್ಯಕ್ರಮ ಮಾಡೋಣ. ಸೊ ಹಾಗಾಗಿ ನಾವು ನಮ್ದ್ರಲ್ಲಿ ಹೆಂಗೆ ಅಂದ್ರೆ ಸಂತೋಷನೂ ಇದೆ, ಆನಂದನೂ ಇದೆ, ಶಾಂತಿನೂ ಇದೆ. ಅಂದ್ರೆ ಎಲ್ಲರೂ ನಮ್ಮ ಸಿಂಗರ್ಸ್ ಹೆಸರುಗಳು ಅವರು ಅಲ್ವಾ? ಸೊ ಹಾಗಾಗಿ ನಾನು ಹೇಳಿದಾಗ ನಮ್ಮ ಸಮಾಜದಲ್ಲಿ ಏನಿದೆ ಅಂದ್ರೆ ಸಂತೋಷನೂ ಇದೆ, ಆನಂದನೂ ಇದೆ, ಶಾಂತಿನೂ ಇದೆ. ಸೊ ಹಾಗಾಗಿ ನಾವು ಒಂದು ಕಾರ್ಯಕ್ರಮ ನಿಮಗೆ ಕೊಡ್ತೀವಿ. ಸೊ ಇದು ಮಾಡೋಣ. ಆಮೇಲೆ ನೀವು ಯಾವ್ದು ನೋಡಿ, ನಾವೆಲ್ಲ ಕನ್ನಡ ಭಕ್ತರು. ನಾನು ಅಂತೂ ನಮ್ಮ S P B sir fan ನಾನು. ಹಾಗಾಗಿ ಎಸ್ ಪಿ ಬಿ ಸರ್ ಹಾಡುಗಳೇ ಜಾಸ್ತಿ ಹೇಳ್ತೀನಿ. ನಾವೆಲ್ಲ S P B sir fan. ಹಾಗಾಗಿ ಯಾವುದೇ ಒಂದು ಕನ್ನಡ ಇರ್ಬೋದು ಕಾರ್ಯಕ್ರಮಗಳಿಗೆ ಹೋಗ್ತೀವಿ. ಆಮೇಲೆ ಕನ್ನಡ ರಾಜ್ಯೋತ್ಸವನ ಈ ಒಂದು ನವೆಂಬರ್ ತಿಂಗಳಲ್ಲಿ ನಾವು ಮಾಡ್ತೀವಿ. ನಾವು ಎಲ್ಲೇ ಹೋದ್ರೂ ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ತೀವಿ. ಏನಾದ್ರು ಅವಕಾಶಗಳಿದ್ರೆ ದಯವಿಟ್ಟು ನೀವು ನಮ್ಗೆ ಕರೀರಿ, ನಾವು ಬರ್ತೀವಿ. ಕನ್ನಡವನ್ನು ನಾವು ಇದೇ ಇದೇ ತರ ಮುಂದುವರ್ಸ್ಕೊಂಡು ಹೋಗೋಣಂತೆ. ನಮ್ಮ ಕುವೆಂಪು ಪ್ರಕಾಶ್ ಸರ್ ಏನಾದ್ರೂ ಇದ್ರೆ ಹೇಳ್ಬೋದು, ನಾವು ನಮ್ಮ ಒಂದು ಸೇವೆ ಮಾಡ್ತೀವಿ. ಯಾಕಂದ್ರೆ ನಾನು ಕನ್ನಡ ಮಾಧ್ಯಮದಲ್ಲಿ ಓದಿ ಕನ್ನಡ ನಾನು ಭಕ್ತ.
ಹಾಡ್ತೀರಾ?
ನಾನು
ಎಸ್ ಪಿ ಪಿ ಆಡಿದ ಈಗ.
ಎಸ್ ಪಿ ಬಿ ಹಾಡು ಹೇಳಿದ್ರೆ ಇದೇ ನಾಡು ಇದೇ ಭಾಷೆ, ನಮ್ದು ಕ್ಲೋಸಿಂಗ್ ಸಾಂಗ್ ಅದು. ನಮ್ಮ ಇದ್ರಲ್ಲಿ ಹೋಗ್ತೀವಲ್ಲ ಕನ್ನಡ ರಾಜ್ಯೋತ್ಸವದಲ್ಲಿ ಕ್ಲೋಸಿಂಗ್ ಸಾಂಗ್ ಅದು. ಆಮೇಲೆ ಹುಟ್ಟಿದರೆ ಕನ್ನಡ ಹುಟ್ಟಬೇಕು, ಎಲ್ಲ ಚೆನ್ನಾಗಿದೆ. ಸೊ ಇದೇ ತರ ಒಂದು ಕನ್ನಡ ಇನ್ನೂ ಶ್ರೀಮಂತ ಆಗ್ಬೇಕು. ಸೊ ಅದೇ ತರ ಕಾರ್ಯಕ್ರಮಗಳು ಮಾಡ್ತಾ ಬನ್ನಿ. ಸೊ ತುಂಬಾ ತುಂಬಾ ಧನ್ಯವಾದಗಳು. ಮತ್ತೆ ಎಲ್ಲರಿಗೂ ರಾಜ್ಯೋತ್ಸವದ ಶುಭಾಶಯಗಳು. ಧನ್ಯವಾದ. ಆನಂದ್ ಸರ್ ಹೇಳ್ತಾರೆ.
ಒಂದೆರಡು ಹಾಡಿದ್ಯಾ?
ಏನಿಲ್ಲ ಇಲ್ಲ ಇಲ್ಲ ಒಂದೇ ಒಂದು ಹಾಡು ನಾನು ಇಲ್ಲ ಇಲ್ಲಿ ಹಾಡಬೇಕು ಅಂತ ಬಂದಿದ್ದೆ. ಆ ಹಾಡು ಅವ್ರು ಸಾರ್ ಹಾಡು
ಹಾಗೆ ನಮ್ಮ ಎಲ್ ಯಾರು ಒಬ್ರನ್ನ ಬಿಟ್ವಿ ನಾವು, ನಮ್ಮ ಆಪರೇಟಿವ್ ಬನ್ನಿ, ನಮ್ಮ ರವಿಚಂದ್ರ ಅವರು, ಇವರು ಕೂಡ ಹಿರಿಯ ಕಲಾವಿದರು, ಚೆನ್ನಾಗಿ ಹಾಡ್ತಾರೆ. ಹಾಗೆ ಪಾಪ ಕರೆಕ್ಟ್ ಟೈಮಿಗೆ ಬರ್ತಾರೆ, ಒಳ್ಳೆ ಗಾಯಕರು ಕೂಡ ಹೌದು.
ಒಳ್ಳೆ ಗಾಯಕರು.
ಹಾಗೆ ಟೈಮ್ ಸೆನ್ಸ್ ತುಂಬಾ ಚೆನ್ನಾಗಿದೆ. ಇವರಿಗೆ ಚಿಕ್ಕದಾಗಿ ನಮ್ಮ ಕುವೆಂಪು ಪ್ರಕಾಶ್ ಅವರ ಕಡೆಯಿಂದ ಸನ್ಮಾನ ಕಾರ್ಯಕ್ರಮ.
ಕೇರಳದವರು ಹೆಂಗ್ ಹೇಳಿದ್ರ ಸುಮ್ ಸುಮ್ನೆ ನಗ್ತಾಳ. ಹಂಗ ಹಂಗ ಹುಡುಗಿ ಇದ್ರೆ ಎದುರುಗಡೆ ನಕ್ಕ ಬಿಡ್ಬೇಕು, ನಕ್ಕನ್ ಬಿಡ್ತೇ ಬಿಡ್ತಾಳ.
ಒಂದು ಫೋಟೋ ಫೋಟೋ ತೆಗ್ರಿ.
ಬನ್ನಿ, ಒಂದ್ ಫೋಟೋ ಒಂದ್ ಫೋಟೋ.
ಅವ್ರಿಗೆ ಹೇಳ್ದೆ, ಅದಕ್ಕೆ ಒಂದು ರಿಕ್ವೆಸ್ಟ್ ಮಾಡಿದೆ, ಒಂದೇ ಒಂದು ಹಾಡು ಹಾಡೋಣ.
ಮತ್ತೆ ಆಡಿ.
ಲಚ್ಚಿ ಸರ್, ಒಂದು ಫೋಟೋ ತೆಗ್ರಿ.
ಹಾ ಸರ್
ಲಚ್ಚಿ ಸರ್.
ಹಾ, ಬಂದೆ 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 ಬಂದೆ. ದೀಪ, ಒಂದು ಕಿಲೋಮೀಟರ್ ದೂರ ನಿಂತ್ಕೋಬೇಡ.
ಫೇವ್ರೇಟ್ ನೀ ಬಂದು ನಿಂತ
ಹೇಳಿ ಸರ್. ಹಾ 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 ಸರ್, ನೀವು ಇದು ಮಾನವ ಹೊತ್ತು ಚೆನ್ನಾಗಿ ಬಂತು ಸರ್.
ಹಂಗೇನಿಲ್ಲಪ್ಪ.
ಹಾ, ಚೆನ್ನಾಗಿ.
ನಾವು ಯೇಸುದಾಸ್ ಅವ್ರದ್ದೇನೆ ಕೇಳ್ತಾ ಇರ್ತೀವಿ, ಒಳ್ಳೊಳ್ಳೆ ಹಾಡುಗಳಿದೆ ಯೇಸುದಾಸ್ ಸರ್ದು.
ಹೇಳಿದ ಮೇಲೆ
ಮಾನವ ಮಸ್ತ್ ಇದೆ, ಒಳ್ಳೆ ಹಾಡು.
ನಾವ್ ಹೇಳೋದಷ್ಟೇ.
ಒಂದೇ.